ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ಸಂಡೇ ಈವ್ನಿಂಗ್ ಟೈಮಲ್ಲಿ ನಾನಿವಾಗ ಬಿಲ್ಡಿಂಗ್ ಕಡೆಗೆ ಹೊರಟಿದ್ದೀನಿ. ಹಸ್ಬೆಂಡ್ ಕೂಡ ಅಲ್ಲೇ ಇದ್ದಾರೆ, ಅಲ್ಲಿ ಕೆಲಸ ನಡೀತಾ ಇದೆ. ಈಗ ನಾನು ಹೊರಟಿದ್ದೀನಿ. ಕಿಚನಿಗೆ ವಾಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಟೈಲ್ಸ್ ಎಲ್ಲ ಹಾಕಿಬಿಟ್ಟು. ಇವಾಗ ನೋಡ್ಕೊಂಡು ಬರೋಣ ಅಂತ ನಾನು ಹೊರಟಿದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಸೆಕೆಂಡ್ ಮಾಡು ಗುಂಡ, ಸೆಕೆಂಡ್ ಮಾಡು.
ನಂಗೆ ಸೆಕೆಂಡ್ ಬರ್ತದೆ, ಗುಡ್ ಗರ್ಲ್ ಇದ್ದದು, ಗುಡ್ ಬಾಯ್ ಇತ್ತು.
ಹಾಂ, ಗುಡ್. ಎಷ್ಟು ಚಲೋ ಮಾಡಿ ಸೆಕೆಂಡ್ ಮಾಡ್ತದು, ಗುಡ್.
ನಂಗೂ ಸೆಕೆಂಡ್ ಕೊಡು. ಎಂತ ಮುಸ್ಲಿ. Second Second.
second.
ಹಾಂ,
ಯಾರಿಗೆ ಕೊಡೋಣ? ನನಗೆ ಕೊಡ್ತು.
ಆಯ್ತು, ಓಕೆ ಓಕೆ ಓಕೆ.
ಮಸ್ತ್ ಮಸ್ತಿದ್ಯೋ ಟಾಮಿ, ಟಾಮಿ ಮಸ್ತಿದ್ದು ಅದು.
ಹಾಂ, ಸೆಕೆಂಡ್ ತೆಗಿ. ಈಗ ನಾನು ಕೊಡು.
ಪಾಪ ಟಾಮಿ ಅದು.
ಗುಡ್ ಬಾಯ್ ಕೊಡು.
ಅದು ನೀನು ಕೊಡಂದ್ರೆ ಕೊಡ್ಲು ಬತ್ತಲ್ಲ, ನಾ ಕೊಡಂದ್ರೆ ಕೊಡ್ತ ನೋಡು. Second Tommy, second Tommy, Tommy second ಮಾಡು.
ಕೊಟ್ಟಿದ್ದೀರ ಏ
ಹರ್ಷಿ ಕೆಳಗಿಳಿ ಅಂದ್ರೆ ಸೆಕೆಂಡ್ ಮಾಡ್ತಾನೆ. ಸಾಕದ್ ನಾ ಹೆಂಗೆ ಎಲ್ಲೋದ್ರೆ ಸಂತೆಗೆ ಬಂತು
ಹ್ಮ್. ಗೊತ್ತು, ನಾಯಿ ಎಲ್ಲ ಪಾಪ ಹಂಗೆ.
ಪಾಪ. ಎಲ್ಲಿಂದ ಅಲ್ಲಿಂದ ನನ್ನ ಸಂತೆಗೆ ಬಂದದು, ಬಂದ ಆಸರ ಗೊತ್ತಕ್ಕು. ಇವಾಗ ಟಾಮಿ ನೋಡಿ, ಎರಡು ಕಾಲು ಕೊಟ್ಬಿಟ್ಟು ನಿಂತು ಹೊರಗಡೆ ಎಲ್ಲ ನೋಡ್ತಾ ಇದೆ ಟೆರೆಸಿಂದ. ಗುಂಡ ಕೂಡ ನಮ್ಮ ಹೊಸ ಬಿಲ್ಡಿಂಗ್ ನೋಡೋದಕ್ಕೆ ಬಂದಿದ್ದಾನೆ ನಮ್ಮ ಜೊತೆಗೆ. ನೋಡಿ, ನಮ್ಮ ಗುಂಡ ಕೂಡ ನನ್ನ ಜೊತೆಗೆ ಬಂದಿದ್ದಾನೆ ನಮ್ಮ ಬಿಲ್ಡಿಂಗ್ ಹತ್ರ. ಮನೇಲಿದ್ದ ಹಾಗೆ ಜೊತೆಗೆ ಬಂದ. ಕಿಚನ್ ವಾಲಿಗೆ ನೋಡಿ ಈ ರೀತಿ ಟೈಲ್ಸ್ ಹಾಕ್ಸಿದೀವಿ, ಮೇಲ್ವರೆಗೂ ಹಾಕ್ಸಿದೀವಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಜೊತೆಗೇನೆ ಪಾಪ ಬಿಲ್ಡಿಂಗ್ವರೆಗೂ ಬಂದಿತ್ತು. ಹಾಗೆಯೇ ಅಲ್ಲಿ ಮೇಲ್ವರೆಗೆ ನಾಲ್ಕು ಫ್ಲೋರ್ವರೆಗೂ ಹತ್ಕೊಂಡು ಬಂದಿದೆ ಅದು ಟೆರೇಸ್ವರೆಗೆ. ಅದಕ್ಕೆ ಹಸಿವೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನೀರು ಕೊಟ್ಟೆ, ಹಾಗೆ ಅನ್ನವನ್ನು ಹಾಲು ಹಾಕಿ ಕಲಸಿ ಅರ್ಶಿ ಹತ್ರ ಕೊಡು ಅಂತ ಕೊಟ್ಟೆ. ಈಗ ಈ ಗುಂಡಣ್ಣ ನಮ್ಮನೆ ಗುಂಡಣ್ಣನೇ ಆಗ್ಬಿಟ್ಟಿದ್ದಾನೆ. ನಾವು ಎಲ್ಲಿಗೆ ಹೋಗ್ತೀವೋ ಅಲ್ಲೇ ಬರ್ತಾನೆ ನಮ್ಮ ಜೊತೆಗೆ. ಪಾಪ ಅನ್ಸತ್ತೆ ನೋಡಿದ್ರೆ ನಮಗೂ.
ಸುಸ್ತಾಗಿದೆ.
ಹೌದು, ಸುಸ್ತಾಯ್ತು.
ಆ ಟೆರೆಸ್ ತನಕ ಬಂದ್ರೆ ಸಾಕು.
ಹೌದು, ನನ್ನ ಸಂತಿಗೆ ಬಂದಿತ್ತು ಅದು. ಪಾಪಳ ಕಡೆ ಕರ್ಕೊಂಡು ಹೋದೆ.
ಹೊಸ ಬಿಲ್ಡಿಂಗ್ ನೋಡ್ಕೊಬಂತು ಹೆಂಗಿದ್ದೋಳಿ. ಪ್ರಾಣಿಗಳ ಪಾಪ ನಾವು ಸ್ವಲ್ಪ ಪ್ರೀತಿ ತೋರಿಸಿದ್ರು ಅವು ನಮಗೆ ಡಬಲ್ ಪ್ರೀತಿ ತೋರಿಸುತ್ತೆ. ಇದು ನೋಡಿ, ಇವಾಗ ಒಂಥರ ನಮ್ಮನೆ ನಾಯಿನೇ ಆಗಿಬಿಟ್ಟಿದೆ ಇದು. ಮಕ್ಕಳ ಜೊತೆಗೆ ಆಟ ಆಡತ್ತೆ, ಹಾಗೆ ಬಾಗಿಲಲ್ಲೇ ಬಂದು ಮಲ್ಕೊಳ್ಳುತ್ತೆ. ನೋಡಿದ್ರೆ ಪಾಪ ಅಂತ ಅನ್ಸುತ್ತೆ. ಬೋರ್ಡ್ ಬದಿಗೆ
E for elephant. F dog ಬರ್ತಿದ್ದಂಗೆ ಈ ಕಡೆ ತಿರುಗಿಬಿಡ್ತದೆ. F for fish.
ಹೊಂಟಿತ್ತು ಕ್ಲಾಸಿಂದ.
ಏಯ್, ಕ್ಲಾಸಿಂದ ಡಿಟೆನ್ಷನ್ ಕೊಟ್ಬಿಡುತ್ತೆ. G
ಆಮೇಲೆ ನೈಟ್ ಮತ್ತೆ ವ್ಲಾಗ್ ಮಾಡಿರಲಿಲ್ಲ. ಇವಾಗ ಮಂಡೇ ಮಾರ್ನಿಂಗ್ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ರೆಡಿ ಮಾಡ್ತಾ ಇದ್ದೀನಿ. ಅದನ್ನ ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ಕೂಡ ಬೆಳಗ್ಗೆ ತಿಂಡಿಗೆ ನಾನು ಗೋಧಿ ಕಡಿ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ನನಗೆ ತುಂಬ ಇಷ್ಟ ಇದು. ಮತ್ತು ಆಯಿಲ್ ಕೂಡ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ ಇದಕ್ಕೆ. ಮತ್ತು ಚೆನ್ನಾಗಿ ಉದುರು ಉದುರಾಗಿ ಟೇಸ್ಟಿಯಾಗಿ ಬರುತ್ತೆ. ವೆಯ್ಟ್ ಲಾಸಿಗೂ ತುಂಬಾ ಹೆಲ್ಪ್ ಆಗುತ್ತೆ. ವಾಂಗಿಬಾತ್ ಮಾಡೋದಕ್ಕೆ ನಾನಿಲ್ಲಿ ಹಸಿ ಬಟಾಣಿ ತಗೊಂಡಿದ್ದೀನಿ. ಹಾಗೆಯೇ ಈರುಳ್ಳಿಯನ್ನು ಉದ್ದುದ್ದದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ದೊಡ್ಡ ಸೈಜಿನ ಒಂದು ಈರುಳ್ಳಿಯನ್ನು. ವಾಂಗಿಬಾತ್ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆಯೇ ಬಿಳೆ ಬದನೆಕಾಯಿನ ಈ ರೀತಿ ಉದ್ದುದ್ದದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಕಡಲೆಬೇಳೆ, ಸಾಸಿವೆ ಕಾಳು, ಕರಿಬೇವು, ಪಲಾವ್ ಎಲೆ, ಹುಣಸೆ ಹಣ್ಣಿನ ರಸ ತೆಕ್ಕೊಳ್ಳೋದಕ್ಕೆ ಅಂತ ನೆನೆಸಿಟ್ಕೊಂಡಿದ್ದೀನಿ, ಉಪ್ಪು, ಹಾಗೆ ರೆಡಿ ಮಾಡಿಟ್ಕೊಂಡಂಥ ಅನ್ನ. ಈಗ ಎಣ್ಣೆ ಬೇಕು. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಮೂರು ಚಮಚ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸಿವೆ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕರಿಬೇವಿನ ಸೊಪ್ಪು, ಇವಾಗ ಒಗ್ಗರಣೆ ಎಣ್ಣೆ. ಈಗ ಇದಕ್ಕೆ ಈರುಳ್ಳಿನ ಸೇರಿಸ್ಕೊಳ್ತೀನಿ. ಹಾಗೆ ಹಸಿ ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹಸಿ ಬಟಾಣಿ ಇಲ್ಲ ಅಂತಂದರೆ ಒಣ ಬಟಾಣಿಗೆ ರಾತ್ರಿನೇ ನೀರು ಹಾಕಿ ನೆನೆಸಿಟ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಇವಾಗ ಬದನೆಕಾಯಿನ ಹಾಕ್ಕೊಳ್ತೀನಿ. ಕಟ್ ಮಾಡ್ಕೊಂಡಿದ್ದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತೀನಿ. ಆವಾಗ ಬದನೆಕಾಯಿ ಮತ್ತು ಈರುಳ್ಳಿ ಎಲ್ಲ ನೀರು ಬಿಟ್ಕೊಳ್ಳುತ್ತೆ, ಮತ್ತು ಚೆನ್ನಾಗಿ ಬೇಯತ್ತೆ, ಬೇಗನೆ ಬೇಯತ್ತೆ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ ಉಪ್ಪು ಹಾಕಿದ್ರೆ. ಮೂರು ನಿಮಿಷಗಳ ಕಾಲ ಇದನ್ನು ಮುಚ್ಚಿಟ್ಕೊಳ್ತೀನಿ. ಚೆನ್ನಾಗಿ ಬೆಂದಿರುತ್ತೆ ಒಳಗಡೆ. ಇವಾಗ ಮೂರು ನಿಮಿಷ ಆಯಿತು ನೋಡಿ, ಬೆಂದಿದೆ ಬದನೆಕಾಯಿ ಎಲ್ಲ. ಜಾಸ್ತಿ ಬೇಯೋದೇನು ಬೇಕಾಗಲ್ಲ, ನೋಡಿ ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಆಗಿದೆ. ಈಗ ಇದಕ್ಕೆ ಹುಣಸೆಹಣ್ಣು ರಸನ ಸೇರಿಸ್ಕೊಳ್ತೀನಿ. ಹಾಗೆ ವಾಂಗಿಬಾತ್ ಪೌಡ್ರನ್ನ ಸೇರಿಸ್ಕೋಣ. ನೆಕ್ಸ್ಟ್ ಯಾವಾಗಾದರೂ ವಾಂಗಿಬಾತ್ ಪೌಡ್ರ್ ಹೇಗೆ ಮಾಡೋದನ್ನು ಕೂಡ ತೋರಿಸ್ತೀನಿ. ಇವಾಗ ಹುಣಸೆ ಹಣ್ಣು ರಸ ಮತ್ತು ವಾಂಗಿಬಾತ್ ಪೌಡ್ರ್ ಹಾಕ್ಕೊಂಡಾದ್ಮೇಲೆ ಒಂದು ಮೂರು ನಿಮಿಷಗಳ ಕಾಲ ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ಎಲ್ಲವೂ ಕೂಡ ಹೊಂದ್ಕೊಳ್ಳಿ ಅದು. ಇವಾಗ ಮೂರು ನಿಮಿಷ ಆಯಿತು ನೋಡಿ, ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ಇದಕ್ಕೆ ರೆಡಿ ಮಾಡಿಟ್ಕೊಂಡಂಥ ಅನ್ನನ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ. ಈಗ ಅನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಉದುರುದ್ರಾಗಿ ಅನ್ನ ರೆಡಿ ಮಾಡ್ಕೋಬೇಕು.
ನಾ ಊಟಕ್ಕೆ ಬರ್ತೀನಲ್ಲೇ.
ಟೇಸ್ಟ್ ನೋಡ್ಬಿಡು.
ಆಶೆಗೆ ಒಂದ್ಸಲ.
ಇನ್ನೊಂಚೂರು ಮಿಕ್ಸ್ ಆಗುತ್ತೆ.
ಆಯ್ತು.
ಮಕ್ಕಳ ಲಂಚ್ ಬಾಕ್ಸ್ಗೆ ವಾಂಗಿಬಾತ್ ರೆಡಿಯಾಗಿದೆ ನೋಡಿ, ರುಚಿಕರವಾದಂಥ ವಾಂಗಿಬಾತ್. ಸ್ವೀಟ್ ಕಾರ್ನಲ್ಲಿ ನಾನು ಉಗಿ ಮೇಲೆ ಬೇಯಿಸಿಟ್ಕೊಂಡಿದ್ದೀನಿ. ಇದು ಕೂಡ ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆ ಅಂತ ಮಾಡ್ತಾ ಇದ್ದೀನಿ. ಇವಾಗ ಬೇಯಿಸ್ಕೊಂಡಂಥ ಕಾರ್ನ್ ಹಾಕೋಣ. ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆಯೇ ಚಾಟ್ ಮಸಾಲ ಪೌಡ್ರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ಹಾಗೆ ಲಿಂಬು ರಸ. ಇವಾಗ ಆರುಷಿ ಲಂಚ್ ಬಾಕ್ಸ್ ಕೂಡ ತುಂಬಿದ್ದಾಯಿತು. ಶಾರ್ಟ್ ಬ್ರೇಕಿಗೆ ಚಾಟ್ ಮಸಾಲೆ ಎಲ್ಲ ಹಾಕ್ಬಿಟ್ಟು ಸ್ವೀಟ್ ಕಾರ್ನ್ ರೆಡಿಯಾಗಿದೆ. ಹಾಗೆಯೇ ವಾಂಗಿಬಾತ್ ಕೂಡ ರೆಡಿಯಾಗಿದೆ. ಖುಷಿಗೆ ಇವತ್ತು ಎಕ್ಸಾಮ್ ಇರೋದ್ರಿಂದ ಅವಳು ಮಧ್ಯಾಹ್ನ ಊಟಕ್ಕೆ ಬರ್ತಾಳೆ. ನನಗೆ ಮತ್ತು ಖುಷಿಗೆ ವಾಂಗಿಬಾತ್ನ ಎತ್ತಿಡ್ತಾ ಇದ್ದೀನಿ. ಇವಾಗ ಅಡುಗೆ ಎಲ್ಲ ಮುಗೀತು, ಮಕ್ಕಳನ್ನ ಸ್ಕೂಲಿಗೆ ಕಳಿಸಾಯಿತು. ಈಗ ಒಂಬತ್ತುವರೆ ಆಗ್ತಾಯಿದೆ. ಡಾಕ್ಟ್ರ್ ಹತ್ರ ಹೋಗ್ತಾ ಇದ್ದೀನಿ. ಎಷ್ಟು ನೋವು ಪಟ್ಟು ಇಂಪ್ಲಾಂಟ್ ಮಾಡಿಸ್ಕೊಂಡೆ, ಹಣ ಕೂಡ ತುಂಬಾ ಖಾಲಿ ಆಯಿತು. ಆದರೂ ಈ ರೀತಿ ಆದಾಗ ತುಂಬಾ ಬೇಜಾರಾಗತ್ತೆ ನೋಡಿ. ಇಲ್ಲಿ ಇಂಪ್ಲಾಂಟ್ ಮಾಡಿಸ್ಕೊಂಡಿರೋದು.
ಈ ಸೈಡಲ್ಲಿ ಇದೆಯಲ್ಲ ಇಂಪ್ಲಾಂಟ್ ಮಾಡಿಸ್ಕೊಂಡಿರೋದು, ಅದು ಕ್ಯಾಪ್ ಹಾಕ್ತಾರೆ, ಆ ಕ್ಯಾಪು ಓಪನ್ ಆಗಿಬಿಟ್ಟಿದೆ. ಈಗ ಅದನ್ನ ಕೂಡ್ಸ್ಕೊಂಡು ಬರಬೇಕು. ಲಾಸ್ಟ್ ಟೈಮ್ ಕೂಡ ಹಾಗೆ ಆಯಿತು, ಗಮ್ ಹಾಕ್ಕೊಟ್ರು. ಇವಾಗ ಮತ್ತೆ ಹೋಗಬೇಕು. ಪದೇ ಪದೇ ಈ ರೀತಿ ಆದರೆ ಯಾಕೆ ಇಂಪ್ಲಾಂಟ್ ಮಾಡಿಸ್ಕೊಳ್ಳೋದು ಅಂತ ಅನಿಸ್ತಾ ಇದೆ. ಇವತ್ತು ಡಾಕ್ಟರ್ ಹತ್ರ ಹಾಗೆ ಹೇಳಿ ಬರಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡಿ, ಇಂಪ್ಲಾಂಟ್ ಮಾಡಿರೋ ಹಲ್ಲು ಬಂದುಬಿಟ್ಟಿದೆ, ಓಪನ್ ಆಗಿಬಿಟ್ಟು. ಲಾಸ್ಟ್ ಟೈಮ್ ಕೂಡ ಹೀಗೆ ಆಯಿತು. ಇದಕ್ಕೆ ಒಳಗಡೆ ಮತ್ತೆ ಪುನಃ ಗಮ್ ಹಾಕಿ ಫಿಕ್ಸ್ ಮಾಡಿ ಕಳಿಸ್ತಾರೆ, ಮತ್ತೆ ಹಾಗೆಯೇ ಆಗುತ್ತೆ. ಮತ್ತು ಗಟ್ಟಿ ಕೂಡ ಏನೂ ತಿನ್ನಲ್ಲ, ಆದರೂ ಈ ಥರ ಆಗುತ್ತೆ. ಗಟ್ಟಿ ತಿಂದ್ರಾ ಅಂತ ಕೇಳ್ತಾರೆ, ಗಟ್ಟಿ ಏನೂ ತಿನ್ನಲ್ಲ, ನಾವು ತಿನ್ನೋದೇ ಸಾಫ್ಟ್ ಆಗಿರುವಂಥದ್ದೇ. ಇಂಪ್ಲಾಂಟ್ ಮಾಡಿಸ್ಕೊಂಡ್ರೆ ಮತ್ತೆ ಮತ್ತೆ ಹಲ್ಲಿನ ಪ್ರಾಬ್ಲಮ್ ಬರಲ್ಲ, ಆರಾಮಾಗಿ ಇರುತ್ತೆ ಅಂತ ಅಂದ್ಕೊಂಬಿಟ್ಟು ಮಾಡಿಸ್ಕೊಂಡ್ರೆ ನೋಡಿ ಮತ್ತೆ ಅದು ಓಪನ್ ಆಯಿತು. ಈಗ ಬೇಜಾರಾಗ್ತಾ ಇದೆ. ಈಗ ಹಾಸ್ಪಿಟ್ಲ್ ಕಡೆಗೆ ಹೊರಟಿದ್ದೀನಿ. ಇವಾಗ ಕೆ ಎಲ್ ಇ ಹಾಸ್ಪಿಟ್ಲ್ ಕಡೆಗೆ ಹೊರಟಿದ್ದೀವಿ. ಹಸ್ಬೆಂಡ್ ಆಫೀಸಿಗೆ ಹೊರಟಿದ್ದಾರೆ, ಅವ್ರ ಜೊತೆಗೆ ನಾನು ಕೂಡ ಹೋಗ್ತಾ ಇದ್ದೀನಿ. ನನ್ನ ಹಾಸ್ಪಿಟ್ಲಿಗೆ ಬಿಟ್ಬಿಟ್ಟು ಹೋಗ್ತೀನಿ ಅಂತ ಅಂದರು. ನೋಡಿ, ಇಂಪ್ಲಾಂಟ್ ಮಾಡಿಸ್ಕೊಂಡ್ರು ಕೂಡ ಏನೂ ಪ್ರಯೋಜನ ಇಲ್ಲ, ತುಂಬಾ ಬೇಜಾರಾಗ್ತಾ ಇದೆ ಮಾತ್ರ. ಎರಡು ಸರಿ ಆಯಿತು, ಅಷ್ಟೊಂದು ಕಷ್ಟಪಟ್ಟು ಮಾಡಿಸ್ಕೊಂಡಿದ್ದೀನಿ. ತುಂಬಾ ನೋವು ಬೇರೆ ಆಗ್ತಾ ಇತ್ತು ಆವಾಗ. ಇವಾಗ ನೋಡಿದ್ರೆ ಆರಾಮಾಗಿ ಹಲ್ ಸೆಟ್ ಮಾಡ್ಕೊಳ್ಳೋದೇ ಆರಾಮ್ ಅನ್ಸತ್ತೆ. ಈ ಥರ ಇದು ಬೀಳ್ತಾ ಇದೆ ಅಂದರೆ ಏನು ಪ್ರಯೋಜನ ಅಲ್ವಾ, ಓಪನ್ ಆಗ್ತಿದೆ ಅಂತಂದರೆ. ನಾವು ಕಷ್ಟಪಟ್ಟಿದ್ದಕ್ಕೂ ಪ್ರಯೋಜನ ಇಲ್ಲ. ಆರು ತಿಂಗಳ ಅನುಭವಿಸಿದ್ದೀನಿ. ಮತ್ತೆ ಎಲ್ಲೂ ಆಚೆ ಹೋಗೋಕ್ಕಾಗ್ತಿರ್ಲಿಲ್ಲ, ಯಾರ ಹತ್ರ ಮಾತಾಡೋಕ್ಕಾಗ್ತಿರ್ಲಿಲ್ಲ, ಮುಖ ತೋರ್ಸೋಕ್ಕಾಗ್ತಿರ್ಲಿಲ್ಲ. ಯಾಕೆಂದ್ರೆ ಮುಂದಿನ ಹಲ್ಲೆ ಆಗಿತ್ತು, ಮಾಸ್ಕ್ ಹಾಕ್ಕೊಂಡೇ ಓಡಾಡಬೇಕಿತ್ತು. ನೋವು ಕೂಡ ಅಷ್ಟೇ ಅನುಭವಿಸಿದ್ದೀನಿ, ತುಂಬಾನೇ ನೋವು ಆಗ್ತಿತ್ತು. ಬೋನ್ ಒಳಗಡೆ ಸ್ಕ್ರೂ ಹಾಕ್ತಿದ್ರಲ್ವ ಹಾಕಿದ್ರಲ್ವ, ಅದಕ್ಕೆ ತುಂಬಾ ನೋವು ಆಗ್ತಾ ಇತ್ತು. ಇವಾಗ ಸ್ಕ್ರೂ ಏನಾಗಿಲ್ಲ, ಅದು ಸರಿಯಾಗೇ ಇದೆ. ಮೇಲ್ಗಡೆ ಕ್ಯಾಪ್ ಹಾಕ್ತಾರಲ್ಲ, ಅದು ಓಪನ್ ಆಗಿರೋದು. ಇವಾಗ ಎರಡು ತಿಂಗಳದ ಹಿಂದೆ ಕೂಡ ಹಾಗೆ ಆಗಿತ್ತು, ಒಂದ್ಸರಿ ಗಮ್ ಹಾಕಿದ್ರು ಏನೋ, ಮತ್ತೆ ಹೀಗಾಗಿದೆ. ಸರಿಯಾಗಿ ಗಮ್ ಹಾಕಿಲ್ವೋ ಏನೋ ಗೊತ್ತಿಲ್ಲ, ನೋಡ್ಬೇಕು ಇವತ್ತು ಏನಾಗತ್ತೆ ಅಂತೇಳಿ. ಹಾಸ್ಪಿಟ್ಲ್ ಕಡೆಗೆ ಇವಾಗ ಹೊರಟಿದ್ದಾಗಿದೆ. ಅವಾಗ ಹಲ್ಲು ರೆಡಿ ಆಗುವಾಗ ಎಷ್ಟು ಸಾರಿ ಇಲ್ಲಿ ಓಡಾಡಿದ್ದಾಗಿದೆ. ಇವಾಗ ಮತ್ತೆ ಅದೇ ಕೆಲಸ. ಏನು ಮಾಡೋದು, ಬೇಗ ಕೆಲಸ ಆಗತ್ತೆ ನೋಡಬೇಕು. ವೇಟ್ ಮಾಡೋದಾದರೆ ಇನ್ನೂ ಕಷ್ಟ. ನನ್ನ ಕೆಲಸ ಕೂಡ ಆಗಿಲ್ಲ ಮನೆಯಲ್ಲಿ, ಅರ್ಧಂಬರ್ಧ ಮಾಡಿಟ್ಬಿಟ್ಟು ಬಂದಿದ್ದೀನಿ. ಕ್ಲೀನಿಂಗೆಲ್ಲ ಇನ್ನೂ ಹೋಗಿ ಮಾಡ್ಕೋಬೇಕು. ಇವಾಗ ಕೆ ಎಲ್ ಇ ಕಾಲೇಜ್ ಹತ್ರ ಬಂದ್ವಿ. ನಾನು ಇಲ್ಲೇ ಇಂಪ್ಲಾಂಟ್ ಮಾಡಿಸ್ಕೊಂಡಿದ್ದು. ಆಲ್ಮೋಸ್ಟ್ ನನ್ನ ವಿಡಿಯೋ ನೋಡೋರಾದರೆ ಗೊತ್ತಿರತ್ತೆ, ನಾನು ಇಂಪ್ಲಾಂಟ್ ಮಾಡಿದ್ದು ಎಲ್ಲನೂ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಡಾಕ್ಟ್ರಿಗೋಸ್ಕರ ಇಲ್ಲಿ ವೇಟ್ ಮಾಡ್ತಾ ಕೂತ್ಕೊಂಡಿದ್ದೀನಿ.
ಕ್ಯಾಪ್ ಹಾಕ್ಸ್ಕೊಂಡು ಬಂದಿದ್ದಾಯಿತು. ಇವತ್ತು ಏನು ಗಟ್ಟಿ ತಿನ್ನಬೇಡಿ ಒಂದು ದಿವಸ ಅಂತ ಹೇಳಿದ್ದಾರೆ. ಇವತ್ತು ಅಲ್ಲಿ ಕಾಲೇಜ್ ಪ್ರೊಫೆಸರ್ ಮೇಡಮೇ ನನಗೆ ಕ್ಯಾಪ್ ಹಾಕ್ಕೊಟ್ರು. ಸ್ಟೂಡೆಂಟ್ ಕರೆಯೋಣ ಅಂತ ಅಂದ್ಕೊಂಡ್ರು. ಬೇಡ ಮೇಡಮ್, ನೀವೇ ಮಾಡಿಕೊಟ್ಬಿಡಿ, ಆಮೇಲೆ ಮತ್ತೆ ಪ್ರಾಬ್ಲಮ್ ಆದರೆ ಕಷ್ಟ ಅಂತ ಹೇಳಿದೆ. ಆಮೇಲೆ ಸರಿ ಅಂತೇಳ್ಬಿಟ್ಟು ಅವರೇ ಮಾಡಿಕೊಟ್ರು. ಅವಾಗ ಅವ್ರು ಹೇಳ್ತಾ ಇದ್ರು, ಇದು ಅಷ್ಟು ಕರೆಕ್ಟಾಗಿ ಆಗಿಲ್ಲ, ಸ್ವಲ್ಪ ಕ್ರಾಸಲ್ಲಿ ಕೂತಿದೆ, ಅದಕ್ಕೋಸ್ಕರ ಹೀಗಾಗ್ತಾ ಇದೆ ಇದು. ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಏನಾದರೂ ಬಿದ್ದರೆ ಚೇಂಜ್ ಮಾಡಿಬಿಡೋಣ, ಇದನ್ನ ನಾನೇ ಮಾಡಿಕೊಡ್ತೀನಿ, ಚೇಂಜ್ ಮಾಡಿ ಅಂತ ಅಂದರು. ಇವಾಗ ತುಂಬಾ ಗಾಳಿ ಬೀಸ್ತಾ ಇದೆ ನೋಡಿ. ನಾನು ಆಟೋದಲ್ಲಿ ಮನೆ ಕಡೆಗೆ ಹೊರಟಿದ್ದೀನಿ ಕೆಲಸ ಮುಗಿಸ್ಕೊಂಬಿಟ್ಟು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.